Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅತ್ಯದ್ಭುತವಾದ ನಮಗೆ ಆಷಾಢ ಶನಿವಾರ ಅನ್ನೋದು ಎಷ್ಟು ಚೆನ್ನಾಗಿರುತ್ತೆ, ಪರಿಹಾರಗಳಿಗೆ ಹೇಳಿ ಮಾಡಿಸಿದ ದಿನ ಅಂತ ಹೇಳ್ಬಹುದು. ಶನಿವಾರದ ದಿನಗಳಲ್ಲಿ ಕೆಲವೊಂದು ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬೇಡಿ. ಹಾಗೂ ನಮಗೆ ಆಷಾಢ ಮಾಸ ಕೂಡ ಇರೋದ್ರಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಬಹಳ ಬೇಗ ಕಷ್ಟಗಳು ತೀರುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ. ನಮಗೆ ಗೊತ್ತಿರೋದಿಲ್ಲ ಎಲ್ಲ ದಿನಗಳು ಒಂದೇ ರೀತಿಯಲ್ಲೇ ಇರುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಒಂದೊಂದು ದಿನಕ್ಕೂ ಒಂದೊಂದು ವಿಶೇಷತೆ ಇರುತ್ತೆ. ನೋಡಿ, ಈ ತಿಥಿ ವಾರಗಳು ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ ಸ್ನೇಹಿತರೆ. ಇಷ್ಟು ವರ್ಷಗಳು ನಾವು ತುಂಬ ದೂರ ನಡ್ಕೊಂಡು ಬಂದುಬಿಟ್ಟಿದ್ದೀವಿ, ಕಷ್ಟದ ಕಾಲವನ್ನೇ ನೋಡ್ಕೊಂಡು ಬಂದಿದ್ದೀವಿ. ಇನ್ನು ಸುಖ ಎಲ್ಲ ಬರುತ್ತೆ, ಇನ್ನಿರೋದು ಒಂದು ಅರ್ಧಂಬರ್ಧ ಜೀವನ, ಇದರಲ್ಲಿ ನಾವು ಇನ್ನೇನು ಜೀವನ ಕಂಡುಕೊಳ್ತೀವಿ, ಏನು ಚೆನ್ನಾಗಿರ್ತೀವಿ ಅನ್ನೋದೇ ಸಾಕಷ್ಟು ಜನರ ಮೈಂಡ್ ಸೆಟ್ ಆಗಿರುತ್ತೆ. ಆ ಥರ ನೀವು ತುಂಬಾ ಒಂದು ಮನಸ್ಸಿಗೆ ಕಷ್ಟ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಪ್ರಯತ್ನ ಅನ್ನೋದು ಯಾವಾಗಲೂ ಪಡ್ತಾ ಇದ್ದರೆ ನಮ್ಮ ಹೇಳಿದೆ ಅಲ್ವಾ, ಜೀವನದ ದಿಕ್ಕನ್ನು ಬದಲಿಸುತ್ತೆ. ಅಷ್ಟು ಶಕ್ತಿದಾಯಕವಾದಂಥ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತೀನಿ. ಶನಿವಾರದ ದಿನಗಳಲ್ಲಿ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ನೋಡಿ, ಈ ತರಕಾರಿಗಳಲ್ಲಿ ಬದನೆಕಾಯಿಯನ್ನು ತಗೊಂಡು ಬರಬಾರ್ದು ಈ ದಿನಗಳಲ್ಲಿ. ಆದರೆ ಬದನೆಕಾಯಿಯಿಂದ ಮಾಡುವಂಥ ಅಡುಗೆಗಳನ್ನು ತಿನ್ಕೊಳ್ಬಹುದು. ಹೆಂಗೆ ಅಂದರೆ, ನಾವು ಮೊದಲೇ ತಗೊಂಡು ಬಂದು ಇಟ್ಕೊಂಡಿದ್ರೆ ಅದನ್ನು ನೀವು ಮಾಡಿಕೊಂಡು ಈ ದಿನ ತಿಂದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾವು ಮಾಡುವಂಥ ಅಡುಗೆಗಳು, ಮನೆಗೆ ತಗೊಂಡು ಬರುವಂಥ ವಸ್ತುಗಳು ಕೂಡ ನಮ್ಮ ಏಳಿಗೆಯನ್ನು ನಿರ್ಧಾರ ಮಾಡುತ್ತೆ. ಈ ದಿನಗಳಲ್ಲಿ ಎಣ್ಣೆ ಪದಾರ್ಥಗಳನ್ನು ತಗೊಂಡು ಬರಬೇಡಿ. ಅಂದರೆ ಅಡುಗೆಗಾಗಿರಬಹುದು, ದೀಪಕ್ಕೆ ಪೂಜೆಗೆ ಆಗಿರಬಹುದು, ಹಾಗೂ ಎಳ್ಳು, ಸಾಸಿವೆ ಇವುಗಳನ್ನು ತಗೊಂಡು ಬರಬಾರ್ದು ಈ ದಿನಗಳಲ್ಲಿ. ಮುಖ್ಯವಾಗಿ ಇದನ್ನು ಯಾರೂ ಕೂಡ ಶನಿವಾರದ ದಿನಗಳಲ್ಲಿ ತಗೊಂಡು ಬರಲೇಬೇಡಿ ಸ್ನೇಹಿತರೆ. ಕಬ್ಬಿಣದ ವಸ್ತುಗಳನ್ನು ತಗೊಂಡು ಬರಬಾರ್ದು, ಫರ್ನಿಚರ್ಸ್ ಇರುತ್ತಲ್ವ ಅವುಗಳನ್ನು ತಗೊಂಡು ಬರಬಾರ್ದು. ನೋಡಿಕೊಂಡಿದ್ದೆ ಒಳ್ಳೆ ದಿನಗಳಲ್ಲಿ ತಗೊಂಡು ಬನ್ನಿ. ಇದೆಲ್ಲವೂ ಕೂಡ ನಮ್ಮ ಜೀವನದ ಏಳಿಗೆಯನ್ನು ಏನಾಗುತ್ತೆ ಅನ್ನೋದು ಕೂಡ ನಿರ್ಧಾರ ಮಾಡುತ್ತೆ. ಇನ್ನು ಸಮಸ್ಯೆಗಳು ಜಾಸ್ತಿ ಇದ್ದಾಗ ನಮಗೆ ಆಷಾಢ ಶನಿವಾರ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ, ಬರೀ ನಾವು ಗುರುವಾರ ಶುಕ್ರವಾರ ಲಕ್ಷ್ಮಿಯ ವಾರಗಳು ಎಂದು ಪೂಜೆ ಮಾಡ್ತೀವಿ, ಎಲ್ರಿಗೂ ಗೊತ್ತಿರುವಂಥದ್ದೇ. ಮಹಾಲಕ್ಷ್ಮಿಯನ್ನು ನಾವು ಪೂಜೆ ಮಾಡಿದ ತಕ್ಷಣ ಬರುವಂಥ ಶನಿವಾರವನ್ನು ಮರ್ತು ಬಿಡ್ತೀವಿ. ಶನಿವಾರದ ದಿನ ಯಾರು ಈ ರೀತಿಯ ಪರಿಹಾರಗಳು ಹಾಗೂ ವಿಷ್ಣು ಸ್ವಾಮಿಗೆ ದೀಪವನ್ನು ಹಚ್ಚುತ್ತಾರೆ. ವೆಂಕಟೇಶ್ವರ ಸ್ವಾಮಿ ಅಂದರೆ ಆ ತಂದೆ ದಶಾವತಾರಗಳನ್ನು ತಾಳಿರ್ತಾನೆ. ಆ ತಂದೆ ಕಲಿಯುಗದ ದೈವ. ಆ ಸ್ವಾಮಿಗೆ ಯಾರು ದೀಪ ಹಚ್ತಾರೆ ಹಾಗೂ ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೆ, ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ.
ಬರೀ ಶುಕ್ರವಾರ ಮಾಡಿ ಶನಿವಾರ ಮರೆತು ಬಿಟ್ಟರೆ ನಾವು ಎಷ್ಟೇ ವಾರಗಳು ಎಷ್ಟೇ ದಿನಗಳು ಪೂಜೆ ಮಾಡಿದ್ರೂ ಕೂಡ ಅದರ ಫಲ ಅನ್ನೋದು ಸಿಗೋದಿಲ್ಲ. ಏಕೆಂದರೆ ವಿಷ್ಣು ಸ್ವಾಮಿಯನ್ನು ಪೂಜಿಸುವಾಗ ಲಕ್ಷ್ಮೀ ದೇವಿಯನ್ನು ಮರಿಬಾರ್ದು. ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿದ್ಮೇಲೆ ವಿಷ್ಣು ಸ್ವಾಮಿಯನ್ನು ಮರಿಬಾರ್ದು. ಇದನ್ನು ಯಾರು ಫಾಲೋ ಮಾಡ್ತಾರೆ ಕರೆಕ್ಟಾಗಿ ಅವರಿಗೆ ಕಲಿಯುಗದ ದೈವ ವಿಷ್ಣು ಸ್ವಾಮಿ ನಮ್ಮ ಕಷ್ಟಗಳನ್ನು ಬಗೆಹರಿಸ್ತಾನೆ. ಯಾಕೆ ಅಂದರೆ ಸಮಸ್ಯೆಗಳು ಅನ್ನೋದು ಮಾನವ ಜೀವನದಲ್ಲಿ ಈಗ ತುಂಬ ದೊಡ್ಡ ಸಮಸ್ಯೆಗಳು ಅಂತ ಹೇಳ್ತೀವಿ. ಯಾಕಂದರೆ ಪ್ರತಿ ಒಂದಕ್ಕೂ ಕೂಡ ನಮಗೆ ದುಡ್ಡು ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ. ಅದನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ 5 ಲಕ್ಷ 5 ಕೋಟಿ ಸಾಲವಿದ್ದರೂ ತೀರಿಸಿ ನಾವು ನಿರಾಳವಾಗಿ ಇರುವಂಥ ಒಂದು ಪರಿಹಾರ ಅಂತ ಹೇಳ್ತೀನಿ. 5 ರೂಪಾಯಿ ಕಾಯಿನನ್ನು ತಗೊಳ್ಳಿ. 5 ಅನ್ನುವ ಸಂಖ್ಯೆ ಲಕ್ಷ್ಮೀ ದೇವಿಗೆ ಹತ್ತಿರವಾದ ಸಂಖ್ಯೆ. ಇದನ್ನು ಅದಕ್ಕೆ ಕಾಯಿನ್ ತಗೊಳ್ಳಿ ಅಂತ ಹೇಳಿದೆ. 5 ರೂಪಾಯಿ ಕಾಯಿನನ್ನು ನೀವು ಯಾವುದಾದ್ರೂ ತಗೊಳ್ಬಹುದು, ತೊಂದರೆ ಇಲ್ಲ. ತಗೊಂಡು ಮೊದಲು ಫಸ್ಟು ಒಂದು ಬೌಲಲ್ಲಿ ನೀವು ಸ್ವಲ್ಪ ಅರಿಶಿಣವನ್ನು ಹಾಕಿ, ಅಂದರೆ ಕಾಯಿನನ್ನು ನಾವು ಕ್ಲೋಸ್ ಮಾಡ್ತೀವಿ. ಉಂಡೆ ಮಾಡಿದಾಗ ಇದನ್ನು ಅದರಲ್ಲಿ ಇಡ್ತೀವಿ. ಅದಕ್ಕೋಸ್ಕರ ಎಷ್ಟು ಬೇಕಾಗುತ್ತೆ ಅನ್ನೋದು ನಿಮಗೊಂದು ಐಡಿಯಾ ಬರುತ್ತಲ್ವ, ಅಷ್ಟು ಪೇಸ್ಟನ್ನು ನೀವು ಗಂಗಾಜಲ ಆಗಿರಬಹುದು, ರೋಸ್ ವಾಟರ್ ಆಗಿ ಇರಬಹುದು, ಹಾಕ್ಕೊಳ್ಳಿ. ಇಲ್ಲ ಇವೆರಡೂ ನಮ್ಮ ಮನೆಯಲ್ಲಿ ಇಲ್ಲ ಅಂದರೆ ಸ್ವಲ್ಪ ಪಚ್ಚ ಕರ್ಪೂರ, ಇಲ್ಲ ಅಂದರೆ ಸ್ವಲ್ಪ ಸಾಧಾರಣವಾದ ಕರ್ಪೂರ. ಪಚ್ಚ ಕರ್ಪೂರ ವಿಷ್ಣು ಸ್ವಾಮಿಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಹೇಳಿದ್ದು. ಸ್ವಲ್ಪನೇ ಅದನ್ನು ಪುಡಿ ಮಾಡಿ ಇದರಲ್ಲಿ ನೀವು ಪೇಸ್ಟ್ ಮಾಡಿಬಿಟ್ಟಿದ್ದೆ. ಇದನ್ನು ಚೆನ್ನಾಗಿ ಗಟ್ಟಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಇದ್ರ ಒಳಗಡೆ ನಾವು ಆ ಕಾಯಿನನ್ನು ಇಡ್ತೀವಿ ಸ್ನೇಹಿತರೆ. ಇದನ್ನು ಯಾರು ಒಂದು 3 ಅಥವಾ 5 ಇಲ್ಲಾಂದರೆ 7 ವಾರಗಳು ಮಾಡ್ಕೊಳ್ತಾ ಬರ್ತಾರೆ. ಅಕ್ಕ ನಾವು 3 ವಾರ ಮಾಡಿದ್ವಿ ರಿಸಲ್ಟ್ ಬಂದಿಲ್ಲ, 5 ವಾರ ಮಾಡಿದ್ವಿ ರಿಸಲ್ಟ್ ಬಂದಿಲ್ಲ, ಈ ಥರನೇ ಮಾಡ್ತೀರಾ ಅಷ್ಟೇ. ಆದರೆ ಅದು ಎಷ್ಟು ನಂಬಿಕೆಯಿಂದ ಮಾಡ್ಕೊಂಡ್ವಿ, ಮತ್ತು ಇದನ್ನು ಮಾಡಿದಾಗ ನಮಗೆ ರಿಸಲ್ಟ್ ಬರಲೇಬೇಕು ಅನ್ನೋದು ಒಂದು ಕಂಡೀಷನ್ ಮೇಲೆ ತುಂಬ ಜನ ಮಾಡ್ತಾರೆ ಸ್ನೇಹಿತರೆ. ದೇವ್ರ ಹತ್ರ ನಾವು ಕಂಡೀಷನ್ನ ಹಾಕೋದಕ್ಕಾಗೋದಿಲ್ಲ, ಮಾಡೋದಕ್ಕೂ ಆಗೋದಿಲ್ಲ. ನಾವು ದೇವ್ರ ಹತ್ರ ನಾವು ಏನಕ್ಕೆ ಕೇಳ್ಕೊಳ್ತೀವಿ, ಏನಕ್ಕೆ ಪೂಜೆ ಮಾಡ್ತೀವಿ, ನಮ್ಮ ಮನಸ್ಸಿಗೆ ಸಮಾಧಾನ ಆಗೋದಕ್ಕೆ ಮಾಡ್ಕೊಳ್ತೀವಿ. ನಾವು ಮಾಡ್ತಾ ಇರುವಂಥ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಸುಮ್ಮನೆ ನಾವು ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಈ ಕ್ಷಣಕ್ಕೆ ನಮ್ಗೆ ಆಗಿಬಿಡಬೇಕು, ಈ 2-3 ದಿನದಲ್ಲೇ ಆಗಿಬಿಟ್ರೇ ದೇವರು ಇದ್ದಾನೆ, ಇಲ್ಲಾಂದರೆ ಇಲ್ಲ ಅನ್ನುವ ಮನಸ್ಥಿತಿಗಳು ತುಂಬ ಇದೆ ಸ್ನೇಹಿತರೆ. ಆ ಥರ ಇಲ್ಲ.
ಯಾವಾಗಲೂ ನಮ್ಮ ಕಷ್ಟಗಳು ಬಂದಿದೆ ಅಂದರೆ, ಕಷ್ಟಗಳು ಜಾಸ್ತಿ ಆಗ್ತಾ ಇದೆ ಅಂದರೆ ಮುಂದಿನ ದಿನಗಳು ನಾವು ತುಂಬ ಚೆನ್ನಾಗಿ ಬದುಕ್ತೀವಿ ಅನ್ನೋದಕ್ಕೆ ಆ ತಂದೆ ತೋರಿಸುವಂಥ ದಾರಿ ಅದಾಗಿರುತ್ತೆ. ದೇವರಿಗೆ ಹತ್ತಿರ ಆಗುವಂಥ ಪರಿಹಾರಗಳು ನಾವು ಮನಸ್ಸಿಟ್ಟು ಪರಿಹಾರಗಳನ್ನು ಮಾಡಿಕೊಳ್ಬೇಕು. ದೇವರಿಗೆ ಬಿಟ್ಟಿದ್ದು ನಮಗೆ ಯಾವ ಸಮಯಕ್ಕೆ ಏನನ್ನು ಕೊಡಬೇಕು ಅನ್ನೋದು ನಾವು ಮೊದಲೇ ನಿರ್ಧಾರ ಮಾಡ್ತೀವಿ. ಪರಿಹಾರಗಳು ಮಾಡ್ಕೊಳ್ಳೋದಕ್ಕೂ ಮುಂಚೆಯೇ, ಪೂಜೆ ಮಾಡೋದಕ್ಕೂ ಮುಂಚೆಯೇ ನಮಗೆ ನಾವು ಈ ಥರ ಕೇಳ್ತಾ ಇದ್ದೀವಿ, ಇದು ನಮಗೆ ಬಂದುಬಿಡಬೇಕು. ಆ ಥರ ಮಾಡಿದಾಗ ದಯವಿಟ್ಟು ಈ ಥರ ಮಾಡಿದ್ರೆ ಯಾರಿಗೂ ಅಷ್ಟೇ ಏನೂ ಸಿಗೋದಿಲ್ಲ. ನಾವುಗಳು ನಮ್ಮ ಪ್ರಯತ್ನ ಏನಿರುತ್ತೋ ಅದನ್ನು ಮಾತ್ರ ಮಾಡಬೇಕು. ಅದು ಮಿಕ್ಕಿದ್ದು ದೇವರಿಗೆ ಬಿಟ್ಟಿದ್ದು. ಅದನ್ನು ಈ ಪರಿಹಾರಗಳ ಮುಖಾಂತರ ತಿಳ್ಕೊಳ್ಳಿ. ಯಾವಾಗಲೂ ಅಷ್ಟೇ ಶನಿವಾರ ನೀವು ಸಂಜೆ ದೀಪ ಹಚ್ಚಿ, ಪುಟ್ಟದಾಗಿ ವಿಷ್ಣು ಸ್ವಾಮಿಗೆ ದೀಪ ಹಚ್ಚಿದ ಮೇಲೆ ನೀವು ಲವಂಗ ಆಗಿರಬಹುದು, ಏಲಕ್ಕಿ ಆಗಿರಬಹುದು ಹಾಕಿ ಅದು ಸ್ವಾಮಿಗೆ ದೀಪವನ್ನು ಹಚ್ಚಿ. ತುಂಬ ಮುಖ್ಯವಾಗಿ ಅಕ್ಕಿ ಹಿಟ್ಟಿನ ದೀಪ ಯಾರು ಮಾಡ್ತಾರೆ ನೋಡಿ ಶನಿವಾರದ ದಿನಗಳಲ್ಲಿ, ಅವರ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ ಅಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಅದರ ಜೊತೆ ಕೂಡ ಅಕಸ್ಮಾತು ಕೆಲವೊಬ್ಬರಿಗೆ ದೀಪಾರಾಧನೆ ಮಾಡೋದಕ್ಕಾಗೋದಿಲ್ಲ ಅಂಥವರು ಸೇಮ್ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇಷ್ಟು ಪೇಸ್ಟ್ ಮಾಡಿರ್ತೀರ ನೀವು ಅರಿಶಿಣವನ್ನು, ಅದ್ರ ಒಳಗಡೆ ನೀವು 5 ರೂಪಾಯಿಯನ್ನು ಇಟ್ಟು ಉಂಡೆ ಕಟ್ಟಬೇಕು. ಇದನ್ನು ಕಟ್ಟಿಬಿಟ್ಟು ವಿಷ್ಣು ಸ್ವಾಮಿಯ ಮುಂದೆ ಇಡಬೇಕು. ಅಂದರೆ ಲಕ್ಷ್ಮೀದೇವಿ ವಿಷ್ಣು ಸ್ವಾಮಿ ಫೋಟೋ ನಿಮ್ಮ ಮನೆಯಲ್ಲಿರುತ್ತಲ್ವ, ಫೋಟೋ ಮುಂದೆ ಇಟ್ಟು ಸಂಕಲ್ಪ ಮಾಡಿಕೊಂಡು ಈ ಥರ 5,000, 5 ಲಕ್ಷ, 5 ಕೋಟಿ ಈ ಥರ ಅವರವರ ಶಕ್ತಿಯ ಅನುಸಾರ ಸಾಲಗಳು ಕೂಡ ಮಾಡಿರ್ತಾರೆ ಸ್ನೇಹಿತರೆ. ತುಂಬ ಜನಕ್ಕೆ ಈಗ ತುಂಬ ಕಡಿಮೆ ದುಡಿಯುವಂಥವರಿಗೆ ಜಾಸ್ತಿನೇ ಅದು ಸಾಲ ಅನ್ನೋ ಥರ ಇರುತ್ತೆ. ಅದಕ್ಕೋಸ್ಕರ ಸಾಲ ಕೂಡ ಬೇಗ ತೀರುತ್ತೆ, ಕನಸುಗಳು ನನಸಾಗುತ್ತೆ. ಮಾಡ್ಕೊಂಡು ನೋಡಿ. ಮತ್ತು ಇದು ನೆಕ್ಸ್ಟ್ ವೀಕು ಶನಿವಾರ ಇದನ್ನು ತಗೊಂಡೋಗಿ ಅರಿಶಿಣವನ್ನು ತೆಗೆದುಬಿಡಿ, ಕಾಯಿನ್ ಮಾತ್ರ ನೀವು ಉಂಡಿಗೆ ಹಾಕಿಬಿಟ್ಟು ಬನ್ನಿ. ಇಷ್ಟೇ ಸುಲಭವಾಗಿ.